मेरे मुंह से कंड पावा।
ಜೈ ಶ್ರೀರಾಮ್. ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ನಿಮ್ಮೆಲ್ಲರ ಶುಭ ಹಾರೈಕೆ ಹಾಗೂ ಆಶೀರ್ವಾದದಿಂದ ಮುರುಡೇಶ್ವರದಿಂದ ಅಯೋಧ್ಯೆಗೆ ಶ್ರೀರಾಮನ ದರ್ಶನಕ್ಕೆ ಹೊರಡ್ತಾ ಇದ್ದೇನೆ. ಹಾಗಿದ್ರೆ ಬನ್ನಿ, ಇಲ್ಲಿಂದ ಅಂದರೆ ಮುರುಡೇಶ್ವರದಿಂದ ಅಯೋಧ್ಯ ತನಕ ಪ್ರಯಾಣ ಹೇಗಿತ್ತು ಅಂತ ವಿವರವಾಗಿ ತಿಳಿಸ್ಕೊಡ್ತೇನೆ. ಹಾಗೆಯೇ ವಿಶಿಷ್ಟವಾದ ವಿಷಯಗಳ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮುಂದಿನ ವಿಡಿಯೋಗಳನ್ನು ಸುಲಭವಾಗಿ ನೋಡಲು ಬೆಲ್ ಐಕಾನನ್ನು ಒತ್ತಿ. ನನ್ನ ಈ ಪ್ರಯಾಣಕ್ಕೆ ಶುಭ ಕೋರಲು ನನ್ನ ಆತ್ಮೀಯ ಮಿತ್ರರಾದ ಶರತ್ ಶೆಟ್ಟಿಯವರು ಬಂದಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇದು ಮುರುಡೇಶ್ವರ ರೈಲು ನಿಲ್ದಾಣ. ಇಲ್ಲಿಂದ ಪ್ರತಿದಿನ ಸಾಯಂಕಾಲ ಐದು ಗಂಟೆಗೆ ಮುಂಬೈಗೆ ಹೊರಡುವ ಮತ್ಸ್ಯಗಂಧ ಎಕ್ಸ್ಪ್ರೆಸ್ನ ಜನರಲ್ ಟಿಕೆಟ್ ಬೆಲೆ ಎರಡುನೂರ ಎಂಬತ್ತೈದು ರೂಪಾಯಿ. ಮುರುಡೇಶ್ವರದಿಂದ ಅಯೋಧ್ಯೆಗೆ ತಲುಪಬೇಕಾದರೆ ಮೊದಲು ಮುಂಬೈಗೆ ಹೋಗಬೇಕು. ಮುಂಬೈಯಿಂದ ಗುಜರಾತ್ನ ಅಹಮದಾಬಾದ್ಗೆ ಹೋದರೆ ಅಲ್ಲಿ ನಿಮಗೆ ಸಾಕಷ್ಟು ರೈಲುಗಳ ವ್ಯವಸ್ಥೆ ಇದೆ. ಅಹಮದಾಬಾದ್ನಿಂದ ಅಯೋಧ್ಯ ಧಾಮ್ಗೆ ತೆರಳುವ ಪ್ರಯಾಣದ ಸಂಪೂರ್ಣ ವಿವರವನ್ನು ನೀಡುತ್ತಿದ್ದೇನೆ, ಬನ್ನಿ. ನೋಡಿ, ಇದು ಮುಂಬಯಿಯ ಲೋಕಮಾನ್ಯ ಟಿಳಕ್ ಟರ್ಮಿನಸ್. ಈಗ ಮುಂಬಯಿಯ ಲೋಕಮಾನ್ಯ ಟಿಳಕ್ ಟರ್ಮಿನಸ್ನಿಂದ ಬಾಂದ್ರಾ ಟರ್ಮಿನಸ್ಗೆ ಹೋಗಬೇಕು. ಬಾಂದ್ರಾ ಟರ್ಮಿನಸ್ಗೆ ಹೋಗಬೇಕಾದ್ರೆ ಎಲ್ ಟಿ ಟಿಯ ಫ್ಲೈಓವರ್ ಮೇಲಿಂದ ಬಸ್ಗಳಿದ್ದಾವೆ. ಬಾಂದ್ರಾದಿಂದ ಅಹಮದಾಬಾದ್ಗೆ ಸ್ಲೀಪರ್ ಕೋಚ್ಗೆ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಟಿಕೆಟ್ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಾಂದ್ರಾದಿಂದ ಬಿಟ್ಟರೆ ಸಾಯಂಕಾಲ ಏಳು ಗಂಟೆಗೆ ನೀವು ಅಹಮದಾಬಾದ್ ತಲುಪುತ್ತೀರಿ. ಪ್ರಯಾಣ ಮಧ್ಯದಲ್ಲಿ ನೀವು ವಿಶೇಷವಾದ ಮಸಾಲ ಬೇಲನ್ನು ಸವಿಯಬಹುದು. ಇದು ಗುಜರಾತಿನ ಅಹಮದಾಬಾದ್ ರೈಲ್ವೆ ಸ್ಟೇಷನ್.
ನೋಡಿ, ಇದು ಅಹಮದಾಬಾದ್ನ ರೈಲ್ವೆ ಸ್ಟೇಷನ್. ಈ ರೈಲ್ವೆ ಸ್ಟೇಷನ್ನ ಎದುರುಗಡೆನೆ ಒಂದು ಚಿಕ್ಕದಾದ ಬಾಲಾಜಿ ಭೋಜನಾಲಯ ಅಂತ ಇದೆ. ಐವತ್ತು ರೂಪಾಯಿ ಎಪ್ಪತ್ತು ರೂಪಾಯಿಗೆ ಇವರೊಂದು ಒಳ್ಳೆ ರೊಟ್ಟಿ ಊಟ ಕೊಡ್ತಾರೆ. ನಿಮ್ಗೇನಾದ್ರೂ ಬಿಸಿ ಬಿಸಿ ದಾಲ್ ರೋಟಿ ಬೇಕಾದ್ರೆ ಈ ಒಂದು ಚಿಕ್ಕದಾದ ಒಂದು ಹೋಟೆಲಿಗೆ ಬರ್ಬೋದು. ನೋಡಿ, ಈ ರೈಲ್ವೆ ಸ್ಟೇಷನ್ ಎದುರುಗಡೆ ಇಂಥ ಚಿಕ್ಕ ಚಿಕ್ಕದಾದ ಟೀ ಅಂಗಡಿಗಳಿದಾವೆ. ನೋಡಿ, ಇಲ್ಲಿ ಬೇರೆ ಏನೂ ಸಿಗಲ್ಲ, ಕೇವಲ ಟೀ ಮಾತ್ರ. ಇಷ್ಟು ಚಿಕ್ಕದಾದ ಟೀ ಅಂಗಡಿಯನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ, ನಮ್ಮ ಕಡೆನೂ ಟೀ ಅಂಗಡಿಗಳ ಕೊರತೆ ತುಂಬಾ ಇದೆ. ಹತ್ರ ಹತ್ರ ಎಲ್ಲರೂ ಟೀ ಬೇಕಂದ್ರೆ ಟೀ ಸಿಗ್ತಾ ಇಲ್ಲ. ಯಾರಾದ್ರೂ ಸ್ವಂತ ಉದ್ಯೋಗ ಮಾಡ್ಬೇಕನ್ನೋರು ಇಂಥದ್ದೊಂದು ತಳ್ಳುಗಾಡಿ, ಕೇವಲ ಒಂದು ಸ್ಟವ್ ಇಂದ ಒಂದು ಚಿಕ್ಕದಾದ ಬಿಸ್ನೆಸ್ ಮಾಡಿಕೊಂಡು ನೀವು ಸಹ ತುಂಬಾ ಉತ್ತಮ ರೀತಿಯಲ್ಲಿ ಹಣವನ್ನ ಸಂಪಾದನೆ ಮಾಡ್ಬೋದು.
ಗುಜರಾತ್ನ ಈ ಅಹಮದಾಬಾದ್ನಿಂದ ನೇರವಾಗಿ ಅಯೋಧ್ಯ ಧಾಮ್ಗೆ ಏಳ್ನೂರ ಎಪ್ಪತ್ತೈದು ರೂಪಾಯಿಗಳ ಸ್ಲೀಪರ್ ಕೋಚ್ ದರ ಇದೆ. ಅಹಮದಾಬಾದ್ನಿಂದ ರಾತ್ರಿ ಹನ್ನೊಂದು ಗಂಟೆ ಹತ್ತು ನಿಮಿಷಕ್ಕೆ ಬಿಡುವ ಈ ಸಾಬರಮತಿ ಎಕ್ಸ್ಪ್ರೆಸ್ ರೈಲು ಸತತವಾಗಿ ಮೂವತ್ತೊಂದು ಗಂಟೆಗಳ ಪ್ರಯಾಣದ ನಂತರ ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಅಯೋಧ್ಯ ಧಾಮನ್ನು ತಲುಪುತ್ತದೆ.
उड़ी जा कहने कावा मेरे मुंह सिकंडी पावा।
ಇಲ್ಲಿ ನೀರಾವರಿ ಪದ್ಧತಿಯಿಂದ ಯಥೇಚ್ಛವಾಗಿ ಸಾಸಿವೆಯನ್ನು ಬೆಳೀತಾರೆ. ಅಂತೂ ನಾನು ಬಹುದಿನಗಳಿಂದ ಕಾಯುತ್ತಿದ್ದ ಅಯೋಧ್ಯಾಪುರಿಗೆ ಬಂದು ತಲುಪಿಯೇ ಬಿಟ್ಟೆ.
ಇದೇ ನೋಡಿ Ayodhya Dham ಜಂಕ್ಷನ್. ಬೃಹತ್ತಾಗಿ ನಿರ್ಮಿಸಲಾಗುತ್ತಿರುವ ಈ ರೈಲ್ವೆ ನಿಲ್ದಾಣದ ನಿರ್ಮಾಣ ಕಾರ್ಯ ಭರದಿಂದ ಸಾಗ್ತಾ ಇದೆ.
ಮುರುಡೇಶ್ವರದಿಂದ ಮುಂಬೈ ಅಹಮದಾಬಾದ್ ಮಾರ್ಗವಾಗಿ ಅಯೋಧ್ಯಾಪುರಿಗೆ ಬಂದು ತಲುಪಲು ನನಗೆ ತಗುಲಿದ ವೆಚ್ಚ ಕೇವಲ ಒಂದು ಸಾವಿರದ ನಾಲ್ಕುನೂರ ಎಂಬತ್ತೈದು ರೂಪಾಯಿಗಳು. ಅಯೋಧ್ಯಾಪುರಿಯ ಮುಂದಿನ ವಿಶೇಷ ಮಾಹಿತಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಂಬಲಿಸಿ. ನಮಸ್ಕಾರಗಳು.